ಅನ್ಸಿದ್ರೆ ನನ್ನ ಕಡೆಯಿಂದ ಸಾರಿ ಅಂತ ಹೇಳ್ತೀನಿ. ಅದೇ ಸ್ವಲ್ಪ ದಿನ ಹಾಗೆ ಗ್ಯಾಪ್ ತಗೊಂಡೆ ಅಷ್ಟೇ. ತೊಂಡೆಕಾಯಿ ಸಾಂಬಾರೇ ಆಗಲ್ಲ, ಅದಕ್ಕೋಸ್ಕರ ಹಾಕಿದ್ದೀನಿ. ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀನಿ ಇಲ್ಲಿ. ಹೋಗಿ ಐಸ್ ಕ್ರೀಮ್ ತರೋದಕ್ಕೆ ಅಂತ ಹೋಗಿ ಬಿದ್ದು ಕಾಲ್ನ ಉಳುಕ್ಸ್ಕೊಂಡು ಬಂದಿದ್ಲು. ಹ್ಞೂ, ಏನು ದೃಷ್ಟಿ ತೆಗಿತಾ ಇದೆಯಾ ನನ್ಗ? ಬಿಟ್ಟವ್ರೆ, ಮಾಡ್ತಾರಂತೆ, ಟ್ರೈ ಮಾಡ್ತಾರಂತೆ.
ನೋಡೋಣ, ಟ್ರೈ ಮಾಡ್ತೀನಿ.
ಕೈ ತೊಳೆದ್ರೇನ್ರಿ ಫಸ್ಟು ಟ್ರೈ ಮಾಡೋಕ್ಕೆ ಮುಂಚೆ?
ತೊಳೆದಿದ್ದೀನಿ.
ಯಾರಾದರೂ ರಾಯಚೂರವರು ಈ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಅದು ಹಿಂಗೆ ಬರುತ್ತಾ ಅಂತ ಕಮೆಂಟ್ ಮಾಡಿ. ಇಲ್ಲ ಅಂತ ಹೇಳಿ ಬೇಕಾದ್ರೆ ಒಪ್ಕೊಬಿಡ್ತೀನಿ. ಅಡುಗೆ ಕಲಿಬೇಕು ಅನ್ನೋದು ಹೇಳ್ಬಿಡಿ ಪ್ಲೀಸ್. ದುರಂತ ಅದು ಒಂಥರ ಕೇಳೋಕ್ಕಾಗಲ್ಲ.
ಬಸ್ಸಿ ಆದ್ಮೇಲೆ ಇಷ್ಟಕ್ಕೇನೆ.
ನಮ್ಮ ಸಂತು ಏನಾದರೂ ಅಡುಗೆ ಮಾಡಿಬಿಟ್ರೆ ಟೇಸ್ಟು ಪೂರ ಒಗ್ಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಮ್ಮ ಇಂಡಿಯನ್ ಟಚ್ಚಲ್ಲಿ ಬರ್ಗರ್ನ ಮಾಡ್ಕೊಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಬ್ರೆಡ್ ಕ್ರಮ್ಸ್ ರೆಡಿ ಮಾಡೋಣ ಅಂತ ಬ್ರೆಡ್ ಕ್ರಮ್ಸ್ ಮಾಡ್ತಿದ್ದೆ. ಸೈಡ್ಸ್ ಎಲ್ಲದನ್ನು ಕಟ್ ಮಾಡಿ ಮಾಡ್ತಾ ಇದ್ದೀನಿ. ವೈಟ್ ಆದಷ್ಟು ತೆಳುವಾಗಿ ಇರೋ ರೀತಿ, ಚೆನ್ನಾಗಿ ಇದನ್ನು ಗಂಟೆ ಇಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ಟೈಮಲ್ಲಿ ತೆಗೆದು ನಾವು ಫ್ರೈ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಇನ್ನು ನಾನು ಅದನ್ನು ಬೇಕಿದ್ದರೂ ಹಾಕ್ಕೊಳ್ಬೋದು, ಜೊತೆಗೆ ಚೀಸ್ ಬೇಕಿದ್ದರೂ ಹಾಕ್ಕೊಳ್ಬೋದು. ಬಟ್ ನಮಗೆ ಸ್ವಲ್ಪ ಸ್ಪೈಸಿಯಾಗಿದ್ರೇ ಇಷ್ಟ. ಅಲ್ಲಿ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ, ಯಾಕಂದರೆ ನಾವೆಲ್ಲ ತರಕಾರಿನೂ ಕೂಡ ಕುಕ್ ಮಾಡೇ ಹಾಕಿರೋದ್ರಿಂದ. Hi everyone, welcome back to my channel. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನನೇ ಆಗ್ಬಿಟ್ಟಿದೆ ಡೈಲಿ ವ್ಲಾಗ್ ಮಾಡಿ. ನಾನು ಇತ್ತೀಚೆಗೆ ವ್ಲಾಗ್ನೇ ಮಾಡಲಿಲ್ಲ, ಅಂದರೆ ಡೈಲಿ ವ್ಲಾಗ್ ಮಾಡಲಿಲ್ಲ. ಲಾಸ್ಟ್ ಫ್ರಿಜ್ ಟೂರ್ ಮಾಡಿದಾದ್ಮೇಲೆ ಸುಮ್ಮನೆ ಹಾಗೆ ನಾನು ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅನ್ನೋ ಥರ ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಟಿ ವಿ ನೋಡ್ಕೊಂಡು ನೋಡ್ಕೊಂಡು ಒಂದಷ್ಟು ವಿಚಾರಗಳಿದ್ದಾವಲ್ವ, ಅದೆಲ್ಲ ನೋಡ್ತಾ ನೋಡ್ತಾ ಸುಮ್ಮನೆ ವಿಡಿಯೋ ಮಾಡಲೇ ಇಲ್ಲ. ಅದಕ್ಕೋಸ್ಕರ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಸಾರಿ ನಿಮ್ಮೆಲ್ರಿಗೂ ಕೂಡ, ಯಾಕೆ ವಿಡಿಯೋ ಹಾಕ್ತಿಲ್ಲ ಅಕ್ಕ ಅಂತ ಹೇಳಿ ಮೆಸೇಜ್ ಮಾಡ್ತಾ ಇದ್ರಿ. ಸಾರಿ ನಿಮ್ಗೆಲ್ರಿಗೂ ಕೂಡ ಬೇಜಾರು ಮಾಡಿದ್ದಕ್ಕೆ. ಕೆಲವೊಂದಷ್ಟು ಜನಕ್ಕೆ ಪ್ರೀತಿಯಿಂದ ನೋಡ್ತಾ ಇರ್ತೀರಾ, ಅವರಿಗೆಲ್ಲ ಬೇಜಾರು ಅನ್ಸಿದ್ರೆ ನನ್ನ ಕಡೆಯಿಂದ ಸಾರಿ ಅಂತ ಹೇಳ್ತೀನಿ. ಅದೇ ಸ್ವಲ್ಪ ದಿನ ಹಾಗೆ ಗ್ಯಾಪ್ ತಗೊಂಡೆ ಅಷ್ಟೇ, ಇನ್ನು ರೆಗ್ಯುಲರಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಿಸ್ ಮಾಡೋದಿಲ್ಲ ವೀಡಿಯೋಸ್ನ ಮಾಡೋದನ್ನ. ಇವಾಗ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಎರಡು ಗಂಟೆ ಆಗ್ತಾ ಬಂತು. ಇವಾಗ ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದೆ. ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆದರೆ ಸಿಕ್ಕಾಪಟ್ಟೆ ಕೆಲಸ ಇದ್ವು. ಮನೆ ಡೈಲಿ ಕ್ಲೀನ್ ಮಾಡ್ತೀವಿ, ಬಟ್ ಆದರೆ ಈ ಥರ ರೆಗ್ಯುಲರ್ ಆಗಿ ಅರ್ಜೆಂಟಲ್ಲಿ ಕ್ಲೀನ್ ಮಾಡಿರೋದು ಇವತ್ತು ಸ್ವಲ್ಪ ಜಾಸ್ತಿನೇ ಗಲೀಜು ಅನಿಸ್ತಿತ್ತು. ಅದಕ್ಕೆ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿ ಮುಗಿಸ್ಬಿಡೋಣ, ನೀರು ನಿಲ್ಲೋದ್ರೊಳಗೆ ಈ ಹನ್ನೆರಡು ಗಂಟೆಗೆ ನೀರು ನಿಲ್ಲುತ್ತೆ ಅಂದ್ಬಿಟ್ಟು ಅರ್ಜೆಂಟಲ್ಲಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಮನೆ ಪೂರ್ತಿ ನೀಟ್ ಆಗ್ತಿದೆ ಅಂತಲೇ ಅನಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಮಕ್ಕಳನ್ನ ಸ್ಕೂಲ್ ಕಳಿಸ್ತಿದ್ದಂಗೆ ಒಂದು ಸೈಡಿಂದ ಎಲ್ಲ ಕ್ಲೀನ್ ಮಾಡೋಣ ಅಂತ ಶುರು ಮಾಡ್ಕೊಂಡು ಬಂದೆ. ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಲಿಲ್ಲ ಬೆಳಗ್ಗೆ. ಇವಾಗ ಎಲ್ಲ ಕೆಲಸನೂ ಮುಗಿಸಿದ್ದಾಯ್ತು. ಇವಾಗ ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅಡುಗೆಗೆ ಅಂದರೆ ತೊಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಮಸಾಲೆ ರುಬ್ಬಿಟ್ಟಿದ್ದೀನಿ, ಜೊತೆಗೆ ತೊಂಡೆಕಾಯಿನ ಕಟ್ ಮಾಡಿದ್ದೀನಿ. ಇದರಲ್ಲಿ ಮುಕ್ಕಾಲು ಭಾಗದಷ್ಟು ಹಣ್ಣಾಗಿರೋ ತೊಂಡೆಕಾಯಿನೇ, ಅದರಲ್ಲೂ ಇದರಲ್ಲೂ ಒಂದಷ್ಟು ಹಣ್ಣಾಗಿರೋದೈತೆ. ಇದನ್ನು ತೆಗೆದಾಕ್ಟ್ರೆ ಅಲ್ಲಿ ತೊಂಡೆಕಾಯಿನೇ ಇರಲ್ಲ ಅಂತ ಹೇಳಿ ಅದನ್ನು ಕೂಡ ಕಟ್ ಮಾಡಿ ಹಾಕಿದ್ದೀನಿ ಒಂದಷ್ಟು. ಇನ್ನೇನು ಮಾಡೋಕ್ಕಾಗಲ್ಲ, ಪೂರ್ತಿ ತೆಗೆದಾಕಿದ್ರೆ ತೊಂಡೆಕಾಯಿ ಸಾಂಬಾರೇ ಆಗಲ್ಲ, ಅದಕ್ಕೋಸ್ಕರ ಹಾಕಿದ್ದೀನಿ. ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀನಿ ಇಲ್ಲಿ. ತೊಂಡೆಕಾಯಿ ಸಾಂಬಾರಿಗೆ ಅಲಸಂದೆ ಕಾಳು ಹಾಕಿ ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಆದರೆ ಅಲಸಂದೆ ಕಾಳು ಇಲ್ಲ ಇವಾಗ, ಅದಕ್ಕೋಸ್ಕರ ಬೇಳೆನೇ ಹಾಕಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸಂತು ಊಟಕ್ಕೆ ಬರ್ತಾರೆ, ಅವ್ರು ಬರೋದ್ರೊಳಗೆ ನಾನು ಕೂಡ ಅಡುಗೆ ಮಾಡಿ ಮುಗಿಸ್ತೀನಿ. ಎಲ್ಲ ಕ್ಲೀನಾಗಿದೆ, ಪಾತ್ರೆನೂ ಯಾವುದೂ ಇಲ್ಲ, ಎಲ್ಲ ಕೆಲಸನೂ ಮುಗಿಸಿ ಸಮಾಧಾನವಾಗಿದ್ದೀನಿ. ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿ ಇವಾಗ ನಾನು ಅಡುಗೆ ಮಾಡೋಣ ಅಂತ ಬಂದೆ. ಹಾಗೆ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದೆ. ಇನ್ನು ಇಲ್ಲಿ ಬೆಳಗ್ಗೆ ಪನ್ನೀರ್ ಕೂಡ ಮಾಡಿಟ್ಟಿದ್ದೀನಿ.
ಅದು ನೀರು ಹೋಗಲಿ ಅಂತ ಹೇಳಿ ಹಾಗೆ ಬಟ್ಟೆನಲ್ಲಿ ಹಾಗೆ ಇಟ್ಟಿದೆ. ಇಲ್ಲಿ ಪನ್ನೀರು ಕೂಡ ಮಾಡಿದೆ. ಅಂದರೆ ಹಾಲು ಸ್ವಲ್ಪ ಜಾಸ್ತಿ ಇತ್ತು ನಮ್ಮನೆ, ಕುಡಿಯೋದಕ್ಕೆ ಹಾಲು ಬಳಸೋದಕ್ಕಿಂತ ಬಳಸೋದಿಲ್ಲ ಕಮ್ಮಿ, ಅದಕ್ಕೋಸ್ಕರ ಅವಾಗ ಅವಾಗ ಈ ರೀತಿ ಪನ್ನೀರ್ನ ಮಾಡಿ ಇಟ್ಕೊತೀನಿ ನಾನು. ಹಾಗಾಗಿ ಅದನ್ನು ಮಾಡಿಟ್ಟಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಬೇಗ ಮಾಡ್ತೀನಿ. ಇದು ಸ್ವಲ್ಪ ಬೇಳೆ ಬೆಂದ ಮೇಲೆ ತರಕಾರಿ ಹಾಕಿದ್ರೆ ಒಂದೇ ಸರಿ ಎಲ್ಲದನ್ನು ಹಾಕಿ ಕುಗ್ಸ್ಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬೇಳೆ ಬೇಯ್ಕೊಳ್ಳಿ, ಅದಾದಮೇಲೆ ಇದನ್ನು ಹಾಕ್ಸ್ತರ ಸ್ವಲ್ಪ ಬೇಳೆ ಬೇಯಲಿ ಅಂತ ಫಸ್ಟಿಗೆ ಇಟ್ಬಿಟ್ಟಿದ್ದೀನಿ. ಅದಾದಮೇಲೆ ಒಟ್ಟಿಗೆ ಹಾಕಿದ್ರೆ ಬೇಳೆ ಸ್ವಲ್ಪ ಕುಕ್ ಆಗಿದ್ರೆ ವಿಷಲ್ ಹಾಕ್ಸ್ಕೊಂಡಾಗ ಕರೆಕ್ಟಾಗಿ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಒಗ್ಗರಣೆನೂ ಹಾಕಿ ಇಟ್ಬಿಡ್ತೀನಿ. ಇವಾಗ ಇದನ್ನೆಲ್ಲದನ್ನು ಬೇಗ ಸಾಂಬಾರು ರೆಡಿ ಆಗುತ್ತೆ. ಇನ್ನು ಬೆಳಗ್ಗೆ ತಿಂಡಿಗೆ ಗೀ ರೈಸ್ ಮಾಡಿದ್ದೆ, ಅದು ತುಂಬ ದಿನ ಆಗಿತ್ತು ಗೀ ರೈಸ್ ಮಾಡಿನೂ ಕೂಡ, ಅದು ಸಾಂಬಾರು ಫೇವ್ರೇಟ್ ಅದು, ಅದಕ್ಕೋಸ್ಕರ ಗೀ ರೈಸ್ ಮಾಡಿದ್ದೆ. ಬಾಕ್ಸು ಕೂಡ ಮಕ್ಕಳು ಅದನ್ನೇ ಹಾಕ್ಕೊಂಡೋದ್ರು. ಇವಾಗ ಇದನ್ನು ಮಾಡಿ ಮುಗಿಸ್ಬಿಟ್ಟು ತಿನ್ನಬೇಕು. ತಿಂದಿದ್ದಾದ್ಮೇಲೆ ನೋಡೋಣ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಎಲ್ಲ ಏನೇನಾಗುತ್ತೆ ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ. ಸಾಂಬಾರಿಗೆ ಅದು ತರಕಾರಿ ಕಮ್ಮಿ ಅನಿಸ್ತು, ಬೇರೆ ಯಾವುದಾದ್ರೂ ತರಕಾರಿ ಮಿಕ್ಸ್ ಮಾಡೋಣ ಅಂದ್ಕೊಂಡೆ. ಬಟ್ ಆದರೆ ಬೇರೆ ದಿನ ಆ ತರಕಾರಿ ಹಾಕಿ ಮಾಡೋದಕ್ಕೆ ಹೋದರೆ ಆ ಸಾಂಬಾರು ಆಲ್ರೆಡಿ ಮಾಡಿದ್ದೆ ಅನ್ನೋ ಹತ್ರ ಫೀಲ್ ಬರುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಇದ್ದಷ್ಟೇ ಹಾಕಿ ಮಾಡೋಣ, ಸಾಕಾದರೆ ಸಾಕಾಗಲಿ, ಇಲ್ಲಾಂದರೆ ನೈಟಿಗೆ ಬೇರೆ ಮಾಡಿಕೊಂಡ್ರು ಪರವಾಗಿಲ್ಲ ಅಂತ ಹೇಳಿ ಸಾಂಬಾರು ಮಾಡಿದೆ. ಇನ್ನು ಲೇಟ್ ಆಗಿಬಿಟ್ಟಿತ್ತಲ್ಲ ಅಂತ ಹೇಳಿ ಎಲ್ಲದನ್ನು ಒಂದೇ ಸರಿ ಹಾಕಿ ಒಗ್ಗರಣೆನೂ ಹಾಕಿ ಮುಗಿಸ್ಬಿಟ್ಟು ಒಂದೇ ಸರಿ ವಿಷಲ್ ಹಾಕಿಸ್ತಾ ಇದ್ದೆ ಇವತ್ತು.
ಆಗಿದೆ ಊಟ ಬಜ್ಜಿ ಗಿಜ್ಜಿ ಹಾಗೆ ಇರಲಿ.
ಹಾಂ, ಏನದು ಹಂಗಂದ್ರೆ ಏನು ನಂಗೆ ಗೊತ್ತಿಲ್ಲ, ನಾನು ಕಲ್ತಿಲ್ಲ ಅದನ್ನು. ಹೆಂಗವ ಐತೆ? ಹಾಂ, ಹೆಂಗೈತೆ ಕಾಲು? ಸರಿಯಾಗೈತೆ. ಸರಿ, ಕೈ ಕಾಲು ತೊಳಿ. ಕನುಷಿ ಆಡೋದಕ್ಕೆ ಅಂತ ಹೋಗಿ ಮೊನ್ನೆ ಆಡೋದಕ್ಕೆ ಹೋಗಿದ್ದಲ್ಲ, ಅಂಗಡಿಗೆ ಹೋಗಿ ಐಸ್ ಕ್ರೀಮ್ ತರೋದಕ್ಕೆ ಅಂತ ಹೋಗಿ ಬಿದ್ದು ಕಾಲನ್ನ ಉಳುಕ್ಸ್ಕೊಂಡು ಬಂದಿದ್ಲು. ಹ್ಞೂ, ಏನು ದೃಷ್ಟಿ ತೆಗಿತಾ ಇದೆಯಾ ನನ್ಗ? ಕೈ ಕಾಲು ತೊಳಿ. ಅದಕ್ಕೋಸ್ಕರ ಇವಾಗ ಕೇಳ್ತಾ ಇದ್ದೆ ಕಾಲು ಕಮ್ಮಿ ಆಗೈತೆ ಅಂತ. ಅದಕ್ಕೆ ಮದ್ದುಗಳು ಎಷ್ಟು ಮಾಡಿದ್ದೀನಿ ಗೊತ್ತಾ? ಸಕ್ಕರೆ ನಿಂಬೆಹಣ್ಣೆಲ್ಲ ಕುದಿಸಿ ಹಚ್ಚಿ ಮನೆಯೆಲ್ಲ ಅಂಟು ಮಾಡಿಸ್ಕೊಂಡು ಮಾಡಿದ್ದೀನಿ ನಾನು ಕಷ್ಟಪಟ್ಟು, ಅಲ್ವೇನೆ? ಸರಿ, ಕೈ ಕಾಲು ತೊಳ್ಕೊಬರು. ಅಡುಗೆ ಮಾಡಿ ರೆಡಿ ಆಗಿದ್ದಾಯಿತು. ಸಾಂಬಾರು ಇಲ್ಲಿ ವಿಷಲು ಆಗೈತೆ, ಸಾಂಬಾರು ರೆಡಿ ಆಯಿತು. ಸಂತುಗೆ ಬಜ್ಜಿ ಬೇಕಂತೆ, ಬೋಂಡ ಬೇಕಂತೆ, ಅದಕ್ಕೋಸ್ಕರ ನೀವೇ ಮಾಡ್ಕೊಳ್ಳಿ ಅಂತ ಬಿಟ್ಟೆ. ಇದೇನೇನೋ ಕಟ್ ಮಾಡಿಟ್ಟವ್ರೆ.
ಈರುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ.
ಹಾಂ, ಹಸಿಮೆಣ್ಸಿನ್ಕಾಯಿ, ಅದ್ರ ಜೊತೆ ಇಲ್ಲಿ ಚಿಲ್ಲಿ ಪೌಡ್ರೂ ಇಟ್ಟವ್ರೆ. ಕಟ್ ಮಾಡಿರೋದು ಒಂದು ಈರುಳ್ಳಿ ಅರ್ಧ ಕಟ್ ಮಾಡಿರಂಗೆ ಅವರೇ. ಅದ್ರ ಜೊತೆ ಇಲ್ಲಿ ತಿನ್ನೋದಕ್ಕೆ ಅಂತ ಇಷ್ಟು ಈರುಳ್ಳಿ ಬೇರೆ ಸಪ್ರೇಟಾಗಿ ಒಂದು ಈರುಳ್ಳಿನಲ್ಲಿ ಇಟ್ಕೊಂಡಿರೋದು. ಈ ರಾಯಚೂರು ಟ್ರೈನಿಂಗಲ್ಲಿದ್ದಾಗ ಮಾಡ್ತಿದ್ರಂತೆ. ಈ ಸರಿ ಟ್ರೈನಿ ಏನು ಎಲೆಕ್ಷನ್ ಡ್ಯೂಟಿಗೆ ಹೋದಾಗ ಕೇಳ್ಕೊಂಡು ಬಂದ್ಬಿಟ್ಟವ್ರೆ, ಮಾಡ್ತಾರಂತೆ, ಟ್ರೈ ಮಾಡ್ತಾರಂತೆ.
ನೋಡೋಣ, ಟ್ರೈ ಮಾಡ್ತೀನಿ.
ಕೈ ತೊಳೆದ್ರೇನ್ರಿ ಫಸ್ಟು ಟ್ರೈ ಮಾಡೋಕ್ಕೆ ಮುಂಚೆ?
ತೊಳೆದಿದ್ದೀನಿ.
ಅದೇನು ಮಾಡ್ತಾರ ಸಂತು ನೋಡೇ ಬಿಡೋಣ.
ಎಷ್ಟು ಹಾಕ್ಬೇಕು ಗೊತ್ತಾಗಲ್ವಲ್ಲ.
ನಂಗೆ ಗೊತ್ತಾ? ನಂಗೆ ಗೊತ್ತಿಲ್ಲ, ನೋಡೋಣ ನಿಮ್ಮ ಕೈ ರುಚಿ.
ಅದೇ
ಸಂತು ಲೈಫಲ್ಲಿ ಒಂದು ಟೈಮ್ ಯಾವಾಗಲೂ ಇದು ಮಾಡಿಕೊಟ್ಟಿದ್ರು ಚಿತ್ರಾನ್ನ, ಸೀದೋಗಿರೋ ಕಡಲೆ ಬೀಜದ ಚಿತ್ರಾನ್ನ ಮಾಡಿಕೊಟ್ಟಿದ್ರು.
ಈಗ ಇದಕ್ಕೆ ಏನು ಹಾಕಿದೀನಿ ಗೊತ್ತಾ?
ಹ್ಞೂ
ಹಸಿಮೆಣಸಿಕಾಯಿ, ಕೊತ್ತಂಬರಿ, ಈರುಳ್ಳಿ ಅಷ್ಟೇ.
ನೋಡಿದ್ವಲ್ಲ,
ಜೊತೆಗೆ ಏನು ಜಾಸ್ತಿ ಏನಿಲ್ಲ, ರಿಸ್ಕ್ ಏನು ತಗೊಳಂಗಿಲ್ಲ. ಬಟ್ ಇದನ್ನ ಕಲಿಸ್ಬೇಕಾದ್ರೆ ಸ್ವಲ್ಪ ಸಾಲ್ಟ್ ಬೇಕು. ಏನಿದೆ ಸಾಲ್ಟ್?
ಏ ನೋಡೋದನ್ನ ಹೇಳೋದು ಬೇಡ ಅನ್ಕಂಡೇ ಅಲ್ಲೇ ನಿಂತಿದ್ದೆ, ಅದಕ್ಕೋಸ್ಕರನೇ ಏನೇನು ಹಾಕಿ ಮಾಡ್ತೀರೋ ಅಂತ. ಅವ್ರಿಗೆ ಬೇಕಾಗಿರೋದು ಬಂದಿರೋದು, ಇಲ್ಲಾಂದ್ರೆ ಬರೋದಲ್ಲ. ನಾನು ಮಾಡಲ್ಲ ಅಂದೆ, ಸಾಕಾಗೈತೆ ನನಗೆ ಅಂದೆ. ಅದಕ್ಕೆ ಏ ಇರ್ರಿ ನೀರು ಕೊಡ್ತೀನಿ. ಏನು ಅದರಲ್ಲೇ ತಗೊಂಡು ಹಾಕೊಳ್ಳಿ ನೀವೇ ನೋಡೋಣ ಅದು ಹೆಂಗೆ ಹಾಕ್ತೀರಿ.
ಒಂದು ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು ಅಂತ ಹೇಳಿದ ಅವನು.
ಏನು ಬಟ್ಟನ್ ಹತ್ರನೇ ಕೇಳಿದ್ರಾ?
ಹೋಟ್ಲಲ್ಲೇ ಕೇಳಿದೆ, ಹೆಂಗೆ ಮಾಡ್ತೀರಿ ನೀವು, ನಮ್ಮ ಕಡೆ ಮಾಡೋದಿಲ್ವಲ್ಲ ಅಂದೆ.
ಹಾಂ,
ಅವನು ಹೇಳಿದ.
ಇಷ್ಟು ರೀ ರೀ ಇದು ಬಜ್ಜಿ ಬೋಂಡ ಆಗಲ್ಲ ಕಣ್ರಿ.
ಹ್ಞೂ, ಹಂಗೇನೆ.
ಏನೇ ಇದೇನು ಬಟ್ಟೆ ಫುಲ್ ಬಿಚ್ಚಾಗೋ ಫಸ್ಟು ಸೆನ್ಸರ್ ಛೀ ಡೈರಿ ಕೊಟ್ರಾ?
ಆಚೆ ನೋಡು. ಇದು ನೋಡಲೆ, ಇದು ನಾವು ನೀನೊಂದು ಊಟ ಮಾಡೋಕ್ಕಾಗಿಲ್ಲ ಅಂದ್ರೆ ಕ್ಯಾಂಟೀನಲ್ಲಿ ಹೋಗ್ಕೊಂಡು ತಿನ್ಬೋದು ಫುಲ್.
ಹ್ಞೂ ಹಾಂ, ನಾವು ಕೊಡಲ್ಲ. ನಾನು ಅಡುಗೆ ಮಾಡೋಕ್ಕೆ ಅಡುಗೆ ಬಟ್ಟೆ ಅಂದರೆ ನಾನು ಮನೇಲಿರೋ ಅಡುಗೆ ಬಟ್ಟೆ. ಓ, ಇವಳಿಗೆ ಕ್ಯಾಂಟೀನ್ ಕೊಟ್ಟವ್ರೆ ಅಂದ್ಬಿಟ್ಟು ಕ್ಯಾಂಟೀನ್ದ ಹೇಳಕ್ಕೆ ಬಂದವಳೆ ಬುದ್ಧಿವಂತೆ.
ಇಡು ಎಣ್ಣೆ ಇಡು.
ಕರಾಟೆ.
ರೀ ಇಷ್ಟು ತೆಳುವಾಗೆ ಇಲ್ಲಿ ಇಷ್ಟು ತೆಳುವಾಗಿ ಕಲಸಿ
ಹಿಂಗೆ ತೆಳ್ಳಗಿರ್ಬೇಕು. ಹ್ಞೂ, ಬಜ್ಜಿಗಳು ಅಂದರೆ ದಪ್ಪ ದಪ್ಪದ ಬರಲ್ಲ, ಇಷ್ಟು ಪುಟಾಣಿದು.
ನೋಡೇ ಬಿಡೋಣ. ಎಣ್ಣೆ ಕಾಯಕ್ಕಿಡ್ತೀನಿ ಇವಾಗ. ಇವಾಗ ಎಣ್ಣೆನೂ ಬಿಸಿಯಾಗಕ್ಕಿಟ್ಟಿದ್ದೀನಿ. ಸಂತು ಅಷ್ಟೊತ್ತಿಂದ ಅದು ಬಿಸಿ ಆಗೋವರೆಗೂ ಕೈ ತೆಗಿಯಲ್ಲ ಅಂದ್ಬಿಟ್ಟು ಕಲಿಸ್ತಾನೆ ಕೂತವ್ರೆ. ಏನ್ರಿ ಕೈ ತುತ್ತು ಕೊಡೋರಂಗೆ ಅದನ್ನು ಮಿಕ್ಸ್ ಮಾಡ್ಕೊಂಡೆ ಕೂತಿದ್ದೀರಲ್ರಿ.
ಈ ಥರ ತೆಳ್ಳಗಿರ್ಬೇಕಂತೆ.
ತೆಳ್ಳಗಿರ್ಬೇಕಂತೆ ಮಾಡ್ತಾವ್ರೆ. ಇದು ರಾಯಚೂರು ಸ್ಟೈಲಲ್ಲಿ, ಅಂದರೆ ರಾಯಚೂರು ರಾಯಚೂರು ಸೈಡಲ್ಲಿ ಮಾಡಿರೋ ಅಂಥದ್ದು. ಯಾರಾದರೂ ರಾಯಚೂರವರು ಈ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಅದು ಹಿಂಗೇ ಬರುತ್ತಾ ಅಂತ ಕಮೆಂಟ್ ಮಾಡಿ, ಇಲ್ಲ ಬೇರೆ ಏನಾದರೂ ಮಾಡೋದಿದ್ದು ಸಂತು ಈ ಥರ ಮಾಡ್ತಾವ್ರೆ ಅನ್ನೋದನ್ನು ಕಮೆಂಟ್ ಮಾಡಿ. ಇದು ಒಳ್ಳೆ ನನಗೆ ಹೆಂಗೈತೆ ಅಂದರೆ ಬೂಂದಿ ಕಲ್ಸ್ಕೊಂತೀವಲ್ಲ, ಖಾರ ಬೂಂದಿ ಮಾಡೋಕೆ ಹಂಗೈತೆ ಕನ್ಸಿಸ್ಟೆನ್ಸಿ.
ಹ್ಞೂ, ಮೋಸ್ಟ್ಲಿ.
ಹಾಕಿ ನೋಡ್ರಿ, ಕೈ ಹೆಜ್ಜೆ ನೋಡ್ರಿ ಒಂದ್ಸರಿ. ಏ ಹಂಗೆಲ್ಲ ಹಾಕ್ಬಾರ್ದು, ಕೈ ಹೆಜ್ಜೆ ನೋಡ್ಬಿಡಿ.
ಏಯ್ ಆಯ್ತಲ್ಲ
ಹಾಕಿ ನೋಡೋಣ. ಹಾಕ್ರಿ, ಬರೀ ಕಲ್ಸ್ತಾನೆ ಇದ್ದೀರಲ್ರಿ. ಅಯ್ಯೋ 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 ಅಯ್ಯೋ, ಏನು ಮಾಡ್ತೀರೋ ಗೊತ್ತಿಲ್ಲ. ಗ್ಯಾಸ್ ಸ್ಟವ್ ಮೇಲೆಲ್ಲ ಅನಗಿಸ್ಬೇಡಿ, ಬರೀ ಬಾಣ್ಲಿಗೆ ಅನಗಿಸಿ ಸಾಕು. ಹಿಂಗಿರುತ್ತಾ? ಪುಟ್ ಪುಟ್ಟಕ್ಕೆ ಪುಟ್ ಪುಟ್ಟಕ್ಕೆ ಅಂದ್ರೆ ನಾನೆಲ್ಲ ಗುಂಡು ಗುಂಡಕ್ಕೆ ಹಾಕ್ತಾರೆ ಅನ್ಕಂಡ್ರಿ. ಇದೊಳೆ ಚಾಪೆ ಮಾಡ್ತಾ ಇದ್ದೀರಾ? ಸಾಕು ಸಾಕು. ಹದಿನೈದು ತನ ಎಲ್ಲಿ ಒಂದು ನಿಮಿಷ ಸೈಡ್ ಬನ್ನಿ, ಇಸ್ಕೊಳ್ಳೋಣ. ಈ ರೇಂಜಿಗೆ ಹಾಕವ್ರೆ.
ಅಷ್ಟೇ.
ಇದು ಒಂದು ಬಜ್ಜಿ ಅಂತೀರಲ್ರಿ, ಇದಕ್ಕಿಂತ ಏನೇನೋ ಹಾಕೆಲ್ಲ ಮಾಡಿಕೊಟ್ಟಿದ್ದು ಬೇಕಾದ್ರೆ ಚೆನ್ನಾಗಿಲ್ಲ ಅಂತೀರಾ.
ಹ್ಞೂ, ಚೆನ್ನಾಗಿರ್ತವೆ. ಹ್ಞೂ, ಚೆನ್ನಾಗಿರ್ತವೆ.
ಸೂಪರಾಗಿರುತ್ತೆ ಅಂತ ಅಂತಾರಪ್ಪ ಸಂತು. ಇದನ್ನು ಏನೋ ಗೊತ್ತಿಲ್ಲ, ಟೇಸ್ಟ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ರೀ ರೀ ಎಣ್ಣೆ ದಬಾಕ್ಬಿಟ್ಟಿರಿ, ದಬಾಕ್ಬಿಟ್ಟಿರಿ ಎಣ್ಣೆನ ಸುಮ್ಮನೆ.
ಅಂಟು ಗಿಂಟ್ಗ ಅಂಟು ಗಿಂಟ್ಗ ಓಲಿ.
ಆಯಿತು ಬಿಡ್ರಿ. ಎಣ್ಣೆ ಏನು ಎಲ್ಲಿ ಗಂಟ್ಕೊಬಿಟ್ಟವು ಅಂತ ಏನಿಲ್ಲ, ಅದೇನು ಅಂಟ್ಕೊಳ್ಳಲ್ಲ.
ಎಳಿಕೆ ಎಣ್ಣೆ ಜಾಸ್ತಿ ಹಾಕಿವಲ್ಲ, ಮುಚ್ಚ ಆಯ್ತು.
ಇರಿ ಸ್ವಲ್ಪ ಬೇಯಬೇಕು ಕಣಂತ, ಈಗಲೇ ಮಗ್ಚ್ಕಾಕ್ಬಿಟ್ಟಾರ.
ಒಂದು ತಟ್ಟೆ.
ಅಯ್ಯೋ ತಟ್ಟೆನೇ ತಟ್ಟೆ ರೇ ತಟ್ಟೆಗೆ ಹಾಕೊಳ್ಳೋ ರೇಂಜ್ಗೆ ಏನಿಲ್ಲ, ಯಾವುದಾದ್ರೂ ಒಂದು ಪ್ಲೇಟ್ ತಗೊಂತೀನಿ ಸುಮ್ಮನೆ ಇರಿ. ಇದನ್ನ ಇವಾಗಲೇ ಕೈ ಆಡಿಸ್ಬಾರ್ದಿತ್ತು ಅನಿಸ್ತೈತೆ, ಎಲ್ಲ ಬಿಚ್ಚೋಯ್ತೈತೆ ಈರುಳ್ಳಿ ಎಲ್ಲ.
ಹಾಂ, ಲೇಟಾಗಿ ಕೈ ಆಡಿಸ್ಬಿಟ್ಟಿದ್ರು.
ಪಕ್ಕ ಹಿಂಗೆ ಇರ್ತಿದ್ವಾ?
ಹಿಂಗೆ ಇನ್ನೂ ಸ್ವಲ್ಪ ಶೈನಾಗಿ ಬರ್ತಿದ್ರು ಏನೋ ಅಂದ್ರೆ ನೋಡೋಣ, ತೆಗೆದ್ಮೇಲೆ ಗೊತ್ತಾಗುತ್ತೆ.
ಏನು ಶೈನಾಗಿ ಹೆಂಗೆ ಇದು ತರಲ್ಲ ಹೈಲೈಟರು ಫೇಸ್ಗೆ ಹಾಕೊಳ್ಳೋದು ಶೈನರು ಅನಿಸುತ್ತೆ.
ಹಾಂ, ಹಿಂಗೆ ಇರ್ತಿದ್ದ ಅನ್ಸುತ್ತೆ.
ಇನ್ನು ನೋಡೋಣ, ತೆಗೆದು ತೋರಿಸ್ತೀನಿ ಹೆಂಗೆ ಬರುತ್ತೆ ಇದು ಅಂತ. ನೀವು ಯಾರಾದರೂ ನೋಡ್ತಿದ್ರೆ, ನೀವು ಯಾರಾದರೂ ಈ ರೀತಿ ಬಜ್ಜಿ ಬೋಂಡಾಗಳನ್ನ ಟ್ರೈ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮನೆಗಂತೂ ಇವತ್ತು ಏನೋ ವಿಶೇಷವಾದಂಥ ಅದೇನೋ ಬಜ್ಜಿ ಅಂತೆ,
ಬಜ್ಜಿ ಫ್ರಮ್ ರಾಯಚೂರು.
ಹಾಂ ಫ್ರಮ್ ರಾಯಚೂರು. ಇಲ್ಲಿ ಒಂದು ರೌಂಡ್ ಆಗೈತೆ, ಇನ್ನೊಂದು ರೌಂಡ್ ಆಗ್ತಾಯಿದೀವಿ. ಅದೇ ಕಾಣ ರೀ, ಲೈಟ್ ಆದರೆ ನಾವೇ ಕಾಣಲ್ಲ ಕಣ್ರಿ. ಅಲ್ಲಿ
ಇರಲಿ ಬಿಡು, ಪರವಾಗಿಲ್ಲ. ಇನ್ನೂ ಪುಟಾಣಿಗೆ ಬರ್ತಿದ್ವಲ್ಲ.
ವಿಡಿಯೋ ಮಾಡ್ಕೊ ಬಂದ್ಬಿಡ್ಬೇಕಾಗಿತ್ತು. ಹಾಂ, ವಿಡಿಯೋ ಮಾಡ್ಕೊ ಬಂದಿದ್ರೆ ಗೊತ್ತಾಗಿರೋದು ಇನ್ನೂ ಪುಟಾಣಿಗೆ ಅದು ಹೆಂಗೆ ಅಂತ.
ಎತ್ತು ಸಾಕು,
ಯಾವತ್ತಾದ್ರೂ ನನ್ನ ಕರ್ಕೊಂಡೋಗ್ರಿ ರಾಯಚೂರಿಗೆ, ನೋಡ್ಕೊಬತ್ತೀನಿ ಇದೇನಾದೋ ಇಲ್ವಾ ಅಂತ.
ಎತ್ತು ಸಾಕು, ಬೇಡ ಹಂಗೆ ಕರ್ ಕರ್ ಮಾಡಬೇಡ.
ಇರ್ರಿ, ಅದು ಬೆಳ್ ಬೆಳಗ್ಗೆ ಐತೆ, ಕರ್ಕರ್ಗ್ ಮಾಡೋದಲ್ಲ, ಅದು ಬೇಯೋದ್ ಬೇಡವಾ?
ಅಷ್ಟೇ ಬೇಯೋದು.
ಅಯ್ಯೋ, ನಿಮ್ಮ ಹತ್ರ ಅಡುಗೆ ಕಲಿಬೇಕಾ?
ಎಸ್,
ತಿನ್ನೋದು ಕಲಿಬೇಕು ಅಂತ ಹೇಳಿ ಬೇಕಾದ್ರೆ ಒಪ್ಕೊಬಿಡ್ತೀನಿ, ಅಡುಗೆ ಕಲಿಬೇಕು ಅನ್ನೋದು ಹೇಳ್ಬಿಡಿ ಪ್ಲೀಸ್. ದುರಂತ ಅದು ಒಂಥರ ಕೇಳೋಕ್ಕಾಗಲ್ಲ.
ಒಸಿ ಆದ್ರೆ ಇಷ್ಟಕ್ಕೇನೆ
ಹ್ಞೂ, ಮತ್ತೆ ಇನ್ನೂ ಹಾಕು ಇನ್ನೂ ಹಾಕು ಅಂತಿದ್ರಿ, ತಿನ್ಕತ್ತೀರಾ ಅದೇನೋ ಒಂದೇ ಏಟ್ ತಿನ್ಕೊಬಿಡ್ತೀಯ ಅಂತ.
ಮೊದ್ಲು ಸಿದವ
ಹೆಂಗೈತೆ?
ಆ ಥರ ಬಂದಿಲ್ಲ.
ಆ ಥರ ಬಂದಿಲ್ವಾ? ಸ್ವಲ್ಪ ಸೋಡಾನು ಹಾಕಿದ್ರೇನು ಹಾಕ್ಬಿಡ್ಬೇಕಾಗಿತ್ತು ನೀವು.
ಹ್ಞೂ,
ಹಾಂ, ತಿನ್ಬಿಟ್ಟು ಹೊಟ್ಟೆ ಉಬ್ರಿಸ್ಕೊಂಡು ಇನ್ನು ರಾತ್ರಿ ಆದರೂ ಊಟ ಬೇಡ ಅನ್ನಿಸ್ಬೇಕಾಗಿರೋದು. ಬರೀ ಇಷ್ಟೇನೆ ಹೇಳಿದ್ದವರು, ಈರುಳ್ಳಿ, ಮೆಣಸಿನ್ಕಾಯಿ ಪುಡಿ, ಕಡಲೆ ಹಿಟ್ಟು.
ತೆಳ್ಳಗೆ ಕಲ್ಸ್ಕೊಂಡು ಬಿಡಬೇಕು ಅಂದರು.
ಬಿಡಿ, ನಾನು ಬಿಡ್ತೀನಿ, ಕೈ ತೊಳಿರಿ ನೀವು.
ಊಟ ಮಾಡು, ಊಟ ಊಟ.
ಹಾಂ, ಪೂರ್ತಿ ಬಿಡಾಗಂಟ್ಲು ಬಿಡಲ್ಲ ಭಟ್ರನ.
ನಮ್ಗೆ ಲೇಟ್ ಆಯ್ತಲ್ಲ, ಡ್ಯೂಟಿಗೆ ಹೋಗ್ಬೇಕು.
ಹಾಂ ಹಾಂ, ಅದ್ಯಾಕೆ ಬಂದ್ರಿ ಮತ್ತೆ ಪ್ರಯತ್ನ ಪಡೋದಕ್ಕೆ?
ಇಲ್ಲ,
ಕೈ ಅಲ್ಲೇ ಟವಲ್ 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 ಟವಲ್. ಬೇಕಾದ್ರೆ ಮನೆ ತುಂಬ ತೊಟ್ಟಿಕ್ಸ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಹೋಗ್ಬಿಡ್ತೀರಾ ಕೈ ನೀರಲ್ಲೇ.
Getting late.
ರೀ, ನನ್ಗೆ ಅದೆಲ್ಲ ಗೊತ್ತಿಲ್ಲ, ನಾನು ಮಾಡಲ್ಲ ಇದು. ನೀವು ಮಾಡಿರೋದು ಕಂಪ್ಲೀಟ್ ಮಾಡ್ಕೊಳ್ಳಿ ನೀವು, ನಮಗೆ ಬೇಡ ಇವು.
ಅದು ಎರಡು ಒಂದು ಲೇಟ್ ಆಯಿತು, ಹೊಟ್ಟೆ ಹಸಿತೈತೆ ನನಗೆ.
ಇಲ್ಲಿ ಅನ್ನ, ಅಲ್ಲಿಲ್ಲ, ಇಲ್ಲಿ ಅನ್ನ ಸಾಂಬಾರು.
ಸಾರು ಹಾಕಬೇಕಲ್ಲ
ಹಿಂಗೆ ಅರ್ಧಂಬರ್ಧ ಕೆಲಸ. ಅದಕ್ಕೆ ನಮ್ಮ ಸಂತು ನಮ್ ನಾನು ಏನು ಮಾಡಲ್ಲ. ತುಂಬಾ ಸರಿ ಹಂಗೆ ಅಂತಾರೆ, ನಾನು ಹೆಲ್ಪ್ ಮಾಡ್ತೀನಿ ಚಕ್ಲಿ ಮಾಡ್ಬಿಡೆ, ನಾನು ಹೆಲ್ಪ್ ಮಾಡ್ತೀನಿ ಉಪ್ಪಿಟ್ಟು ಮಾಡ್ಬಿಡೆ, ಅಪ್ಪ ಹಿಂಗೆ ಹೇಳ್ಬಿಡೋದು, ಅರ್ಧಕ್ಕೆ ಬಿಟ್ಟು ಹೋಗ್ಬಿಡ್ತಾರೆ.
ಈ ಕಡೆ ಚಕ್ಲಿ ಮಾಡಿ ಅಂತ ಕರೆಕ್ಟಾಗಿ ನೆನಪಿಸ್ದೆ.
ಅದಕ್ಕೆ ನಾನು ಏನು ಹೇಳಿದ್ರು ಸಂತು ನನಗೆ ಕಂಫರ್ಟಬಲ್ ಇದ್ರೆ ಮಾತ್ರ ನಾನು ಮಾಡ್ತೀನಿ ಅನ್ನೋದು. ಅಯ್ಯೋ, ಈ ಬಜ್ಜಿ ಬೋಂಡಗಳ ನನ್ನ ಜೀವನದಲ್ಲೂ ತಿಂದು ನೋಡಿರ್ಲಿಲ್ವಲ್ರಿ.
I think ನನ್ಗನ್ಸೋ ಪ್ರಕಾರ ಪೂರ್ತಿ ಪುಡಿ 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 ಆಗಿದ್ವಾ?
ಹ್ಞೂ,
ಅವ್ವಾ, ಏನು ಕಾವು ಕತ್ಕೊಂಡು ಉರಿತೈತೆ ನೀರು ಬಿದ್ದ ತಕ್ಷಣ. ಉಡಿ ಉಡಿ ಬಜ್ಜಿ, ಅದ್ರ ಹೆಸರೇ ಉಡಿ ಉಡಿ ಬಜ್ಜಿ ಅಂತ ಹೇಳ್ಬೇಕು ಅಲ್ವಾ ಸಂತು? ಉಡಿ ಉಡಿ ಬಜ್ಜಿ ಅಂತ ಹೇಳೋದು.
ಚೆನ್ನಾಗಿ ಟೇಸ್ಟ್.
ಉರುಕ್ಲು ಬಜ್ಜಿ ಅಲ್ಲ, ಉರುಕ್ಲು ಉರುಕ್ಲು
ಹಾಂ, ಉರುಕ್ಲ ಏನು ಉರುಕ್ಲು?
ಮಾಡಿ ಟೊಮೆಟೊ ಉರುಕ್ಲು.
ಹಾಂ, ಟೊಮೆಟೊ ಉರುಕ್ಲು ಥರ ಆಯ್ತು,
ಟೊಮೆಟೊ ಉರುಕ್ಲು ಅಂತೀನಿ ಮೊಟ್ಟೆ.
ಮೊಸರು ಆಯ್ತಾ?
ಮೊಟ್ಟೆ ಉರುಕ್ಲು ಥರ ಆಯ್ತಾ? ಚೆನ್ನಾಗೈತಾ? ಹ್ಞೂ, ಎಲ್ಲ ನಾನೊಂದು ಟೇಸ್ಟ್.
ನಮ್ಮ ಕೈ ರುಚಿ ಅಂದ್ರೆ ಏನು ತಿಳ್ಕೊಬಿಟ್ಟಿದ್ಯಾ? ಹೆಂಗೆ ಮಾಡಿದ್ರು ಟೇಸ್ಟಾಗೇ ಮಾಡೋದು ನಾವು.
ಹಂಗಾದ್ರೆ ದಿನ ನೀವೇ ಅಡುಗೆ ಮಾಡಿಬಿಡಿ, ಬಿಟ್ಬಿಡ್ತೀನಿ ನಾನು.
ಮೊಸರಿದೆಯಾ?
ಹ್ಞೂ ಹ್ಞೂ ಟೇಸ್ಟ್ ಸಖತ್ತಾಗತ್ತಾ.
ಈರುಳ್ಳಿ ಜೊತೆ ಇನ್ನೊಂದು ಥರ
ಮತ್ತೆ ಅಣ್ಣನ ಕ ಈರುಳ್ಳಿ ಜೊತೆ ಬಂದ್ಬಿಟ್ಟು
ನರೀನ್ ಹತ್ತತ್ಬಿಡ್ತು. ಬೈಕ ಬೈಕೊಂಡೈತೆ ನಿಮ್ಮಪ್ಪ.
ಬೇಕು.
ಈರುಳ್ಳಿ ಇಲ್ದೇನೆ ಹಸಿ ಈರುಳ್ಳಿ ಬಜ್ಜಿ ತಿನ್ನೋಕ್ಕಾಗಲ್ಲ.
ಸ್ವಲ್ಪ ಸಾಲ್ಟ್ ಜಾಸ್ತಿ ಮಾಡಿಬಿಟ್ಟವ್ರೆ.
ತಿನ್ನು ಈರುಳ್ಳಿ ನೋಡು,
ದವಾಗ ಅದು ಇದಾಕು ಸಣ್ಣ
ಈರುಳ್ಳಿ ಜೊತೆ ತಿನ್ನು ನೋಡು.
ಅವ್ವ ನತ್ತತ್ತು.
ಅಪ್ಪ ಏನೋ ಬೇಕಂಡೆ.
ಕೇಳಿ ನಿಮ್ಮಪ್ಪ ಯಾಕೆ ಬೇಕತ್ತು. ಅವನ್ ಅಲ್ಲೊಬ್ಳು ಅಡುಗೆ ಮಾಡಕ್ ಬಿಟ್ರೆ ಹಿಂಗೆ.
ಹ್ಞೂ, ಹೆಂಗೈತೆ?
ನಮ್ಮ ಸಂತು ಏನಾದರೂ ಅಡುಗೆ ಮಾಡಿಬಿಟ್ರೆ ಅದು ಹೆಂಗಾದ್ರೂ ಇರಲಿ ನೂರೈವತ್ತು ಸರಿ ಕೇಳ್ತಾರೆ. ಬಟ್ ಆದರೆ ನಿಜಕ್ಕೂ ಚೆನ್ನಾಗೈತೆ.
ಏಯ್, Honest review.
ಕರುಮ್ ಕರುಮ್ ಅಂತ ಚೆನ್ನಾಗೈತೆ, ಡಿಫ್ರೆಂಟ್ ಟೇಸ್ಟು ಚೆನ್ನಾಗೈತೆ.
ಹ್ಞೂ, ಟೇಸ್ಟು
ಖಾಲಿ ಮಾಡಿ ಇನ್ನೊಂದು ರೌಂಡ್ ಬಂದೋಗ್ತಾನು. ಬಟ್ ಆದರೆ ಹೊಗಳೋದು ಮಾತ್ರ ಹೆವಿ ಹೊಗ್ಳಕತ್ತಾರ ಅವಾಗನವರು ಸಂತು. ಸಂತು ಊಟ ಮುಗಿಸಿ ಡ್ಯೂಟಿಗೆ ಹೋದರು.
ಬಜ್ಜಿ.
ಇವಾಗ ನಾನು ಒಂದು ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಅಂದರೆ ನಿಮ್ಮ ಜೊತೆನೂ ಶೇರ್ ಮಾಡೋಣ, ನಮಗೂ ತುಂಬ ದಿವಸದಿಂದ ತಿನ್ನಬೇಕು ಅನಿಸ್ತಿತ್ತು. ನೆನ್ನೆನೇ ಫಿಕ್ಸ್ ಆಗಿದ್ದೆ ನಾನು ಇವತ್ತು ಈ ರೆಸಿಪಿನ ಮಾಡಲೇಬೇಕು ಅಂತ ಹೇಳಿ. ಬಟ್ ಆದರೂ ಸಂತು ಬಜ್ಜಿ ಮಾಡಿದ್ರು, ತಿನ್ನಲೇಬೇಕು ಅಂತಲ್ಲ, ಇದನ್ನು ಮಾಡಿಟ್ಟು ಬೇಕಾದ್ರೆ ಯಾವಾಗ ಬೇಕಿದ್ರೂ ಯೂಸ್ ಮಾಡ್ಕೊಳ್ಬೋದು, ಅದಕ್ಕೋಸ್ಕರ ಮಾಡಿಬಿಡೋಣ ಅಂತ ಹೇಳಿ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎಲ್ಲ ತರಕಾರಿನೂ ಕಟ್ ಮಾಡಿದ್ದೀನಿ. ಏನಂದರೆ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಮತ್ತು ಇಲ್ಲಿ ಸ್ವೀಟ್ ಕಾರ್ನು ಮತ್ತು ಫ್ರೋಝನ್ ಬಟಾಣಿ, ಇದಿಷ್ಟನ್ನು ತೊಗೊಂಡು ಇಟ್ಕೊಂಡಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂತ ಹೇಳೋದಾದರೆ ಇವತ್ತು ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವರು ಇಷ್ಟಪಟ್ಟು ತಿಂತಾರೆ ಆ ರೀತಿದು. ಅಂದರೆ ನಾನು ಬರ್ಗರ್ನ ಮಾಡ್ತಾಯಿದ್ದೀನಿ. ನೀವು ಬರ್ಗರ್ ಕಿಂಗಲ್ಲಿ ಹಾಗೆ ಮೆಕ್ಡೊನಾಲ್ಡ್ಸಲ್ಲಿ ತಿನ್ನೋದಕ್ಕಿಂತ ಟೇಸ್ಟಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ಅವ್ರದ್ದು ಸ್ವಲ್ಪ ಏನಂದರೆ ವೆಸ್ಟರ್ನ್ ಕಲ್ಚರ್ ಇರುತ್ತಲ್ವ, ನಮ್ಗೆ ಆ ಟೇಸ್ಟು ಪೂರ ಒಗ್ಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಮ್ಮ ಇಂಡಿಯನ್ ಟಚ್ಚಲ್ಲಿ ಬರ್ಗರ್ನ ಮಾಡ್ಕೊಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾವು ಹೊರಗಡೆ ತಿಂದಾಗ ಕೆಲವೊಂದು ಕಡೆ ಬರ್ಗರ್ ಕಿಂಗಲ್ಲೂ ಓಕೆ ನನ್ಗೆ ಇಷ್ಟ ಆಗಿದೆ ಸ್ಪೈಸಿ ವರ್ಷನ್ದು, ನಾನು ಕೂಡ ಸ್ಪೈಸಿ ಇಲ್ಲದೆ ಇರೋದು ಬರುತ್ತೆ, ಅದು ಒಂಥರ ಹಿಟ್ಟು ಹಿಟ್ಟು ಅನ್ಸುತ್ತೆ, ಜಾಸ್ತಿ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿದ್ದೀನಿ, ಮಾಡಿ ನಮ್ಮ ಪಕ್ಕದ ಮನೇಲಿ ಒಬ್ಬರು ಇದ್ರು ಮುಂಚೆ ಮನೆ ಹತ್ರ, ಆಂಟಿ, ಅವ್ರಿಗೆ ಕೊಟ್ಟಾಗ ದಿವ್ಯ ಹೊರಗಡೆ ಸಿಗೋದಕ್ಕಿಂತ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಅವರು ಕೂಡ ವಿಡಿಯೋ ನೋಡ್ತಿದ್ರೆ ಆಂಟಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಅವ್ರಿಗೂ ಕೂಡ. ಇನ್ನು ಬನ್ನಿ ಆ ರೆಸಿಪಿನ ನಾನು ಶೇರ್ ಮಾಡ್ಕೊತೀನಿ, ಟ್ರೈ ಮಾಡಿವ್ರಂತೆ, ನಿಜಕ್ಕೂ ಕೂಡ ಚೆನ್ನಾಗಿರುತ್ತೆ, ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳ್ಬೋದು. ಇವಾಗ ಫಸ್ಟಿಗೆ ಅದ್ರದ್ದು ಪ್ಯಾಟಿ ಮಾಡೋದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನ ಹೇಳ್ತೀನಿ, ಬನ್ನಿ ಪ್ರಿಪೇರ್ ಅಂತ ಹೇಳಿ.
ಅದಕ್ಕೆ
ಕುಕ್ಕರಲ್ಲಿ ಆಲೂಗೆಡ್ಡೆನ ಹಾಕೊಂಡಿದ್ದೀನಿ. ಜೊತೆಗೆ ನಾನು ಬೀನ್ಸು ಮತ್ತು ಕ್ಯಾರೆಟ್ನ ಹಾಕ್ಕೊತಾ ಇದ್ದೀನಿ. ಬೀನ್ಸು ಆದಷ್ಟು ಎಳೆದಾಗಿರೋದನ್ನು ತಗೊಳ್ಳಿ, ನನಗೆ ಸಿಕ್ಕಿದ್ದಿಷ್ಟೇ ಎಳೆದಾಗಿರುವಂಥದ್ದು, ಅದನ್ನು ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಹಾಕೋದಕ್ಕೆ ಹೋಗೋದಿಲ್ಲ, ಇದನ್ನು ಸೈಡಲ್ಲಿ ಇಟ್ಕೊತೀನಿ, ಆಮೇಲೆ ತೋರಿಸ್ತೀನಿ ಏನು ಮಾಡ್ತೀನಿ ಅಂತ ಹೇಳಿ. ಇದ್ರ ಜೊತೆಗೆ ಸ್ವೀಟ್ ಕಾರ್ನು ಮತ್ತು ಬಟಾಣಿ, ಇದೆರಡು ಫ್ರೋಝನ್ ಬಟಾಣಿ, ಇದು ಎರಡನ್ನೂ ಕೂಡ ಹಾಕ್ಕೊಂಡು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ತೀನಿ, ತೀರಾ ಜಾಸ್ತಿ ಹಾಕೋದಿಲ್ಲ, ಸ್ವಲ್ಪ. ತರಕಾರಿನಲ್ಲೂ ಕೂಡ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕು. ಇವಾಗ ಇದನ್ನು ನಾನು ಎರಡು ವಿಷಲ್ ಹಾಕ್ಸ್ಕೊತೀನಿ. ಎರಡು ವಿಷಲ್ ಹಾಕಿ ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ನೀವು ಆಮೇಲೆ ಬೇಕಿದ್ದರೂ ಹಾಕೊಂಡು ಮಿಕ್ಸ್ ಮಾಡ್ಬೋದು, ಈ ಟೈಮಲ್ಲೇ ಬೇಕಿದ್ದರೂ. ನಾನು ಆಲೂಗಡ್ಡೆನ ಪೀಸ್ ಪೀಸಾಗಿ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಮಧ್ಯದಲ್ಲಿ ಕೆಲವೊಮ್ಮೆ ಗಟ್ಟಿಯಾಗಿ ಉಳ್ಕೊಂಡ್ಬಿಡುತ್ತೆ, ಬೆಂದಿರೋದಿಲ್ಲ, ಅದಕ್ಕೋಸ್ಕರ ಪೀಸಾಗಿ ಕಟ್ ಮಾಡಿ ಹಾಕ್ಕೊಂಡು ಇವಾಗ ವಿಷಲ್ ಹಾಕ್ಸ್ಕೊತೀನಿ. ತರಕಾರಿ ಕುಕ್ ಆಗೋದಕ್ಕೆ ಇಟ್ಟಿದ್ದೆ ಅಲ್ವಾ, ಅಷ್ಟರಲ್ಲಿ ಬ್ರೆಡ್ ಕ್ರಮ್ಸ್ ರೆಡಿ ಮಾಡೋಣ ಅಂತ ಬ್ರೆಡ್ ಕ್ರಮ್ಸ್ ಮಾಡ್ತಿದ್ದೆ. ಸೈಡ್ಸ್ ಎಲ್ಲ ಅದನ್ನು ಕಟ್ ಮಾಡಿ ಮಾಡ್ತಾಯಿದ್ದೀನಿ, ವೈಟ್ ಕಲರ್ ಮಾತ್ರ ಇರಲಿ ಅಂತೇಳಿ. ನೀವು ಬ್ರೆಡ್ನ ಬೇಕಿದ್ದರೆ ಈ ವೈಟ್ ಕಲರ್ದು ಯೂಸ್ ಮಾಡಿಕೊಂಡು ಸೈಡ್ಸಲ್ಲಿ ಇದು ಏನು ಕಟ್ ಮಾಡ್ತಾಯಿದ್ದೀನಿ ಅದು ಅಷ್ಟರಲ್ಲಿ ಬೇಕಿದ್ದರೂ ಬ್ರೆಡ್ ಕ್ರಮ್ಸ್ನ ಮಾಡ್ಕೊಂಡು ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಬಟ್ ನಾನು ವೈಟ್ ಪಾರ್ಟ್ನ ಯೂಸ್ ಮಾಡಿ ಸೈಡ್ಸ್ದೆಲ್ಲ ತೆಗೆದು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಮಾಡಿರ್ತೀನಿ, ಬಟ್ ಆದರೆ ಬೇಕಾದಾಗ ಅವಶ್ಯಕತೆ ಬಿದ್ದಾಗ ಯೂಸ್ ಮಾಡ್ಕೊತೀನಿ. ಇನ್ನು ಈ ಬ್ರೆಡ್ ಸೈಡ್ಸ್ ಎಲ್ಲದನ್ನು ಕಟ್ ಮಾಡಿ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಬ್ರೆಡ್ ಕ್ರಮ್ಸ್ ಈಸಿಯಾಗಿ ಮನೆಯಲ್ಲೇ ರೆಡಿ ಆಗುತ್ತೆ. ಹೊರಗಡೆ ತಂದರೆ ಸ್ವಲ್ಪ ಕಾಸ್ಟ್ಲಿನೇ ಅನಿಸುತ್ತೆ ನಿಮಗೆ, ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬೋದು. ಈ ರೀತಿ ಪುಡಿ ಮಾಡಿ ಇಟ್ಕೊಂಡ್ರೆ ಸಾಕು, ಇದು ರೆಡಿ ಆಗುತ್ತೆ. ಇನ್ನು ಅಷ್ಟರಲ್ಲಿ ತರಕಾರಿ ಏನು ಬೇಯೋದಕ್ಕಿಟ್ಟಿದೆ ಅದನ್ನು ಕೂಡ ನಾನು ಚೆಕ್ ಮಾಡ್ತಾಯಿದ್ದೀನಿ. ಅದು ಕೂಡ ಚೆನ್ನಾಗಿ ಬೆಂದಿದ್ವು ಎಲ್ಲದನ್ನು ಕೂಡ. ಅದರಲ್ಲಿರೋ ನೀರೆಲ್ಲದನ್ನು ತೆಕ್ಕೊಂಡು ಸ್ಮ್ಯಾಶ್ ಮಾಡ್ಕೊತೀನಿ. ಇನ್ನೊಂದೇನೆಂದರೆ ನಾನು ಇವಾಗ ಮಾಡ್ತಾ ಇರೋದು ಬಂದು ಶಾಲೋ ಫ್ರೈ ಮಾಡ್ಕೊತೀನಿ. ಮಧ್ಯಾಹ್ನ ಬಜ್ಜಿ ತಿಂದಿರೋದ್ರಿಂದ ಇವಾಗ ಮತ್ತೆ ಎಣ್ಣೆನಲ್ಲಿ ಫ್ರೈ ಮಾಡಿದ ಪ್ಯಾಟೀಸ್ ತಿನ್ನೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಶಾಲೋ ಫ್ರೈ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಸ್ವೀಟ್ ಕಾರ್ನ ಹಾಕ್ಕೊಂಡಿದ್ದೀನಿ. ನೀವು ಏನಾದರೂ ಆಯಿಲಲ್ಲಿ ಡೀಪ್ ಫ್ರೈ ಮಾಡೋದಿದ್ದರೆ ಸ್ವೀಟ್ ಕಾರ್ನ ಹಾಕ್ಕೊಂಡ್ಬೇಡಿ. ಅದನ್ನು ಹಾಕ್ಕೊಂಡ್ರೆ ಪ್ಯಾಟೀಸ್ ಎಲ್ಲ ಒಡೆದೋಗ್ಬಿಡುತ್ತೆ ಎಣ್ಣೆಯಲ್ಲಿ. ಸ್ವೀಟ್ ಕಾರ್ನ್ ಉಬ್ಬಿ ಬಂದಾಗ ಅದು ಬ್ಲ್ಯಾಸ್ಟ್ ಆದಂಗೆ ಆಗುತ್ತೆ, ಅವಾಗ ಒಡೆದೋಗ್ಬಿಡುತ್ತೆ ಪ್ಯಾಟೀಸ್. ಸೊ ಹಾಗಾಗಿ ಸ್ವೀಟ್ ಕಾರ್ನ್ ಯೂಸ್ ಮಾಡಬೇಡಿ. ನೆಕ್ಸ್ಟಿಗೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿರೋದು, ಈರುಳ್ಳಿ, ಕ್ಯಾಪ್ಸಿಕಮ್, ಅದಕ್ಕಿಂತ ಮುಂಚೆ ಆಯಿಲ್ನ ಹಾಕ್ಕೊಳ್ಬೇಕು, ಸಾರಿ ಮಿಸ್ ಆಯಿತು. ಅದಷ್ಟನ್ನು ಹಾಕಿ ಫ್ರೈ ಮಾಡಬೇಕು. ಜೊತೆಗೆ ಸಾಲ್ಟ್ನು ಕೂಡ ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಬೇಕು. ಇನ್ನು ಇದೇ ಟೈಮಲ್ಲಿ ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೆ ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ನಿಮ್ಮ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಚಿಲ್ಲಿ ಪೌಡರ್ ಹಾಕೊಳ್ಳಿ. ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಗ್ಯಾಸ್ನ ಆಫ್ ಮಾಡ್ಕೊಂಡು ಬಿಡಬೇಕು. ಆಫ್ ಮಾಡ್ಕೊಂಡಿದ್ದಾದಮೇಲೆ ಸ್ಮ್ಯಾಶ್ ಮಾಡಿದ ತರಕಾರಿ ಏನಿತ್ತು ಅದನ್ನೆಲ್ಲ ಹಾಕಿ ಒಂದು ಸ್ಪೂನಷ್ಟು ಜೀರಿಗೆ ಪುಡಿ, ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಮಸಾಲೆ ಎಲ್ಲ ಈವನಾಗಿ ಅದರಲ್ಲಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಅದು ಮಿಕ್ಸ್ ಆಗಿದ್ದಾದ ನಂತರ ಇದ್ರ ಬೈಂಡಿಂಗೋಸ್ಕರ ನಾನು ಬ್ರೆಡ್ ಕ್ರಮ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಬ್ರೆಡ್ ಕ್ರಮ್ಸ್ ನಿಮ್ಗೆ ಇಷ್ಟ ಆಗಲ್ಲ ಹಾಕೋದಕ್ಕೆ, ಇಲ್ಲ ಇಲ್ಲ ಅನ್ನೋದಾದರೆ ನೀವು ಅವಲಕ್ಕಿನ ಪುಡಿ ಮಾಡಬೇಕಿದ್ರೂ ಯೂಸ್ ಮಾಡ್ಕೊಳ್ಬೋದು ಈ ಪ್ಯಾಟೀಸ್ಗೆ. ಅದು ಸ್ವಲ್ಪ ತಿಕ್ನೆಸ್ ಬರಬೇಕು, ಇಲ್ಲಾಂದರೆ ಹಿಟ್ಟು ಹಿಟ್ಟು ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಬೈಂಡಿಂಗೋಸ್ಕರ ಇದನ್ನು ಯೂಸ್ ಮಾಡ್ತೀವಿ, ಇಲ್ಲಾಂದರೆ ಮೆತ್ತೆ ಅನ್ ಹಾಗೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಇನ್ನು ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಹೊತ್ತು ಬಿಸಿ ಆರೋದಕ್ಕೆ ಬಿಡಬೇಕು. ಅದು ಸ್ವಲ್ಪ ಬಿಸಿ ಆರ್ತಿದ್ದಾಗೇ ನಾನು ಕೈನಲ್ಲೇ ಶೇಪ್ ಮಾಡ್ಕೊತಾ ಇದ್ದೀನಿ. ಅಂದರೆ ರೌಂಡ್ ಶೇಪಲ್ಲಿ ಮಾಡ್ಕೊತೀನಿ. ಆದರೆ ಸೈಜು ನಿಮ್ಮ ಇಷ್ಟ, ನೀವು ದೊಡ್ಡದಾಗಿ ಬೇಕಿದ್ದರೂ ಪ್ಯಾಟೀಸ್ ಮಾಡ್ಕೊಳ್ಬೋದು, ಇಲ್ಲ ಚಿಕ್ಕದಾಗಿ ಬೇಕಿದ್ದರೂ ಮಾಡ್ಕೊಳ್ಬೋದು. ನಾನು ಒಂದು ಮೀಡಿಯಮ್ ಸೈಜಲ್ಲಿ ನನಗೆ ಯಾವ ರೀತಿ ಬೇಕು ಅನಿಸುತ್ತೆ ಆ ರೀತಿ ನಾನು ಎಲ್ಲದನ್ನು ಕೂಡ ಶೇಪ್ನ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಫಸ್ಟಿಗೆ ಎಷ್ಟು ಪ್ಯಾಟೀಸ್ ಇದ್ವೋ ಅದೆಲ್ಲದನ್ನು ಕೂಡ ಫಸ್ಟಿಗೆ ಶೇಪ್ ಮಾಡಿ ಇಟ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಫ್ರೀಝರಲ್ಲಿ ಇಡಬೇಕಾಗುತ್ತೆ. ಅದು ಸೆಟ್ ಆದರೆ ನಮಗೆ ನೆಕ್ಸ್ಟ್ ಪ್ರೋಸೆಸ್ಗೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಫ್ರಿಜ್ನಲ್ಲಿ ಅದನ್ನು ಪ್ಯಾಟೀಸ್ ಎಲ್ಲ ರೆಡಿ ಮಾಡಿ ನಾನು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ಡೀಪ್ ಫ್ರೀಝರಲ್ಲಿ ಇಟ್ಕೊತೀನಿ. ಅದು ಫ್ರೀಝರಲ್ಲಿ ಇಟ್ಕೊಂಡು ಹತ್ತು ಹದಿನೈದು ನಿಮಿಷ ಆದಮೇಲೆ ಒಂದು ಬೌಲ್ನಲ್ಲಿ ನಾನು ಎರಡು ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ರುಚಿಗೆ ಬೇಕಾಗೋಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ನೀರು ಹಾಕ್ಕೊಂಡು ಇದನ್ನು ತೆಳುವಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ತೀರಾ ಗಟ್ಟಿಯಾಗಿ ಈ ಬಜ್ಜಿ ಬೋಂಡಕ್ಕೆಲ್ಲ ಮಿಕ್ಸ್ ಮಾಡ್ತೀವಲ್ಲ ಆ ರೀತಿ ಮಾಡಬಾರ್ದು. ಆದಷ್ಟು ತೆಳುವಾಗಿ ಇರೋ ರೀತಿ ಚೆನ್ನಾಗಿ ಇದನ್ನು ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಕೂಡ ಮೇಲ್ಗಡೆ ಕೋಟಿಂಗ್ಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ಈ ಪ್ಯಾಟೀಸ್ ಏನು ಮಾಡಿಟ್ಟಿದೆ ಅದು ಹದಿನೈದು ನಿಮಿಷ ಆಗಿದೆ. ಇವಾಗ ಸ್ವಲ್ಪ ಫ್ರೀಸ್ ಆಗಿ ಅದು ಕೂಡ ಗಟ್ಟಿ ಅನಿಸ್ತಿದೆ. ಇವಾಗ ಆ ಪ್ಯಾಟೀಸ್ನ ಒಂದೊಂದನ್ನೇ ತೆಗೆದು ನಾನು ಏನು ಹಿಟ್ಟು ಮಾಡಿಟ್ಕೊಂಡಿದ್ದೀನಿ ಅದರಲ್ಲಿ ಒಂದ್ಸರಿ ಡಿಪ್ ಮಾಡಿ ಬ್ರೆಡ್ ಕ್ರಮ್ಸ್ ಮಾಡಿಟ್ಕೊಂಡಿದ್ದೆ ಅಲ್ವಾ, ಆ ಬ್ರೆಡ್ ಕ್ರಮ್ಸಲ್ಲಿ ಇವಾಗ ನಾವು ಇದನ್ನು ಅದ್ದಿದ್ರೆ ಪೂರ್ತಿಯಾಗಿ ಅದು ಕೋಟ್ ಆಗುತ್ತೆ. ಅದಕ್ಕೋಸ್ಕರ ಈ ನಾವು ಲಿಕ್ವಿಡ್ನ ಮಾಡ್ಕೊಳ್ಬೇಕಾಗುತ್ತೆ. ಅದು ಕೋಟ್ ಆಗೋದಕ್ಕೆ ಈಸಿ ಆಗಲಿ ಅನ್ನೋದಕ್ಕೋಸ್ಕರ ಈಗ ಈ ರೀತಿ ಬ್ರೆಡ್ ಕ್ರಮ್ಸ್ನ ನೀಟಾಗಿ ಅದಕ್ಕೆ ಆದಷ್ಟು ಗಟ್ಟಿಯಾಗೇ ಪ್ರೆಸ್ ಮಾಡಿದ್ರೆ ತೊಂದರೆ ಇಲ್ಲ. ಯಾಕೆಂದರೆ ಅದು ಚೆನ್ನಾಗಿ ಸ್ಟಿಕ್ ಆಗುತ್ತೆ, ಯಾವುದೇ ರೀತಿ ಪ್ಯಾಟೀಸು ಕೂಡ ಒಡೆದೋಗೋದಿಲ್ಲ. ಇನ್ನು ಎಲ್ಲ ಪ್ಯಾಟೀಸ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಬಟ್ ಸ್ವಲ್ಪ ತೆಗೆದು ಫ್ರೀಝರಲ್ಲೇ ಎತ್ತಿಟ್ಕೊತೀನಿ. ನಾನು ಡೈರೆಕ್ಟು ಸಡನ್ನಾಗಿ ಎಲ್ಲದನ್ನು ಯೂಸ್ ಮಾಡಲ್ಲ. ಎಷ್ಟು ಬೇಕಾಗುತ್ತೆ ಅಷ್ಟು ಬೇಕಾಗಿರೋ ಟೈಮಲ್ಲಿ ತೆಗೆದು ನಾವು ಫ್ರೈ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಇನ್ನು ನಾನು ಶಾಲೋ ಫ್ರೈ ಮಾಡ್ತಿದ್ದೀನಿ ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಒಂದು ತವದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಪ್ಯಾಟೀಸ್ನ ಇಡ್ತಾಯಿದ್ದೀನಿ. ಹೀಗೆ ಇಟ್ಟು ಬೇಯಿಸಿನ ಮಧ್ಯಾಹ್ನನೂ ಕೂಡ ಬಜ್ಜಿ ತಿಂದಿರೋದ್ರಿಂದ ನಿಜಕ್ಕೂ ಆಯಿಲ್ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ. ನಿಜಕ್ಕೂ ನೀವೇನು ಆಯಿಲ್ನಲ್ಲಿ ಫ್ರೈ ಮಾಡಿದ್ರೆ ಬೇರೆ ಟೇಸ್ಟ್ ಬರುತ್ತೆ, ಇಲ್ಲ ಶಾಲೋ ಫ್ರೈ ಮಾಡಿದ್ರೆ ಟೇಸ್ಟ್ ಚೇಂಜ್ ಆಗುತ್ತೆ ಅನ್ನೋದಕ್ಕೆ ಚಾನ್ಸ್ ಇಲ್ಲ. ಸೇಮ್ ಟೇಸ್ಟೇ ಇರುತ್ತೆ. ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹೆಲ್ತಿಗೂ ಕೂಡ ಒಳ್ಳೆಯದು ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಅದಲ್ಲದೆ ನಾವು ಹಾಕಿರೋ ತರಕಾರಿ ಪೂರ್ತಿಯಾಗಿ ಎಲ್ಲವುದನ್ನು ಕುಕ್ ಮಾಡಿದ್ದೀವಿ, ಯಾವುದೂ ಕುಕ್ ಮಾಡದೇ ಇರೋ ತರಕಾರಿ ಹಾಕಿರೋದಿಲ್ಲ. ಟೇಸ್ಟ್ ಅದರಲ್ಲಿ ಏನು ವ್ಯತ್ಯಾಸ ಬರೋದಿಲ್ಲ. ಶಾಲೋ ಫ್ರೈನೇ ಮಾಡಿಕೊಂಡ್ರೂ ಕೂಡ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು ಶಾಲೋ ಫ್ರೈ ಮಾಡೋದಿದ್ರೆ ಶಾಲೋ ಫ್ರೈ ಮಾಡಿ, ಇಲ್ಲಾಂದರೆ ಡೀಪ್ ಫ್ರೈ ಫ್ರೈ ಬೇಕಿದ್ದರೂ ಮಾಡ್ಕೊಳ್ಬೋದು, ಆಯಿಲ್ ಫ್ರೈ. ಬಟ್ ಆದರೆ ಆವಾಗ ಸ್ವೀಟ್ ಕಾರ್ನ ಯೂಸ್ ಮಾಡಬೇಡಿ ಡೀಪ್ ಫ್ರೈ ಮಾಡಬೇಕಾದ್ರೆ, ಯಾಕೆಂದರೆ ಎಣ್ಣೆನಲ್ಲಿ ಹಾಕಿದಾಗ ಅದು ಪೂರ್ತಿಯಾಗಿ ಉಬ್ಬಿ ಬರುತ್ತೆ ಅದು ಕಾರ್ನು, ಸ್ವೀಟ್ ಕಾರ್ನು. ಆವಾಗ ಆಗ ಒಡೆದೋಗ್ಬಿಡುತ್ತೆ ಪ್ಯಾಟೀಸ್ ಎಲ್ಲ. ಅದಕ್ಕೋಸ್ಕರ ಸ್ವೀಟ್ ಕಾರ್ನ ಯೂಸ್ ಮಾಡ್ದೇ ಮಾಡ್ಕೊಳ್ಳಿ. ಇನ್ನು ಅದೇ ತವಾಗ ಸ್ವಲ್ಪ ಬೆಣ್ಣೆ ಹಾಕಿಬಿಟ್ಟು ಬರ್ಗರ್ ಬನ್ಗಳೇನು ತಂದಿಟ್ಕೊಂಡಿದ್ದೆ ನಾನು, ಹೊರಗಡೆಯಿಂದಲೇ ತಂದಿದ್ದೆ, ಅದನ್ನು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಂಡೆ ಅಷ್ಟೇ, ತೀರಾ ಜಾಸ್ತಿ ಇಲ್ಲ, ಲೈಟಾಗಿ. ಇನ್ನು ಅದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಮೇಯೋನೀಸ್ ಹಾಕ್ತಾಯಿದ್ದೀನಿ. ಮನೆಯಲ್ಲೇ ಮಾಡಿಟ್ಟಿರೋ ಮೇಯೋನೀಸ್ ಇದು. ನಾನು ಮುಂಚೆ ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅದಕ್ಕೋಸ್ಕರ ಈ ರೆಸಿಪಿನ ಇಲ್ಲಿ ತೋರಿಸಿಲ್ಲ. ಯಾರಿಗಾದ್ರೂ ಅದು ಹುಡ್ಕೋದಕ್ಕಾಗಲಿಲ್ಲ ಅಂದರೆ ಹೇಳಿ, ನೆಕ್ಸ್ಟು ನಾನು ಆ ರೆಸಿಪಿನೂ ಕೂಡ ಶೇರ್ ಮಾಡ್ಕೊತೀನಿ.
ಇನ್ನು ನಾನು ಮೇಯೋನೀಸ್ ಹಾಕಿ ಅದ್ರ ಮೇಲ್ಗಡೆ ಪ್ಯಾಟೀಸ್ ಏನಿದೆ ಅದನ್ನು ಹಾಕಿ ಆನಿಯನ್ನು ಮತ್ತು ಕ್ಯಾಬೇಜಿಂದ ಡೆಕೋರೇಟ್ ಮಾಡ್ಕೊತೀನಿ. ಡೆಕೋರೇಷನ್ ಅಲ್ಲ, ಅದು ಟೇಸ್ಟು ಕೂಡ ಚೇಂಜ್ ಆಗುತ್ತೆ ಇದನ್ನು ಹಾಕೋದ್ರಿಂದ. ಬೇಕಿದ್ದರೆ ಲೆಟೂಸ್ ಸಿಗೋರು ಅವರು ಅದನ್ನು ಬೇಕಿದ್ದರೂ ಹಾಕೊಳ್ಬೋದು, ಜೊತೆಗೆ ಚೀಸ್ ಬೇಕಿದ್ದರೂ ಹಾಕೊಳ್ಬೋದು. ಬಟ್ ನಮಗೆ ಸ್ವಲ್ಪ ಸ್ಪೈಸಿಯಾಗಿದ್ರೇ ಇಷ್ಟ ಆಗೋದು, ಅದಕ್ಕೋಸ್ಕರ ನಾನು ಅದು ಯಾವುದನ್ನು ಹಾಕ್ತಾಯಿಲ್ಲ. ಬರೀ ಆನಿಯನ್ನು ಮತ್ತು ಕ್ಯಾಬೇಜ್ ಮಾತ್ರ ಹಾಕ್ತಾಯಿದ್ದೀನಿ. ಟೊಮೆಟೊನೂ ಕೂಡ ಹಾಕೊಳ್ಬೋದು. ನಮ್ಮ ಮನೇಲಿ ಟೊಮೆಟೊ ಹಾಕಿದ್ರೆ ಅದನ್ನು ಎತ್ತಿ ಸೈಡ್ಗೆ ಇಡ್ತಾರೆ. ಈಗಿರೋ ರೇಟ್ಗೆ ಯಾಕೆ ನಾನು ಅಷ್ಟೊಂದು ರಿಸ್ಕ್ ತೊಗೊಳ್ಳಿ ಅಂತ ಹೇಳಿ ಟೊಮೆಟೊನೂ ಕೂಡ ನಾನು ಯೂಸ್ ಮಾಡ್ತಾಯಿಲ್ಲ. ಬೇಕಿದ್ದರೆ ಅದನ್ನು ಕೂಡ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಅದನ್ನು ಕೂಡ ಹಾಕೊಳ್ಬೋದು. ಇನ್ನು ಇದಿಷ್ಟನ್ನು ಹಾಕಿದಾದ್ಮೇಲೆ ಮತ್ತೆ ಮೇಲೊಮ್ಮೆ ಮೇಯೋನೀಸ್ನ ಹಾಕಿ ಕ್ಲೋಸ್ ಮಾಡಿದರೆ ರೆಡಿ ಆಗುತ್ತೆ. ಇನ್ನು ನಾನು ಮನೆಯಲ್ಲೇ ಬರ್ಗರ್ ಬನ್ಸ್ ಮಾಡ್ತಿದ್ದೆ, ಬಟ್ ಆದರೆ ಇವತ್ತು ಟೈಮ್ ಆಗಲಿಲ್ಲ, ಅದಕ್ಕೋಸ್ಕರ ಹೊರಗಡೆಯಿಂದ ಬರ್ಗರ್ ಬನ್ನ ತಂದಿದ್ದೀನಿ. ನೆಕ್ಸ್ಟ್ ಟೈಮ್ ಆ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ನೀವೊಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಟೇಸ್ಟ್ ನೋಡು ಸಾನು ಮೇಡಮ್.
ಇದು ತಿನ್ನೋಕ್ಕಾಗುತ್ತೆ ಇಲ್ವಾ ಅಂತ ಅನಿಸ್ತಿಲ್ಲ ನನಗೆ.
ಏಕೆ
ಬಾಯೊಳಗೆ ಹಾಕೋಕ್ಕಾಗುತ್ತಾ?
ನೋಡು, ಟ್ರೈ ಮಾಡು. ಅಲ್ಲಿ
Bro, how do I eat it? ಬಾಯಲ್ಲಿ.
ಬರ್ಗರ್ದು ಅದು ಬನ್ನು ಸ್ವಲ್ಪ ದೊಡ್ಡದಾಗ್ಬಿಟ್ಟಿದೆ, ಅದಕ್ಕೋಸ್ಕರ ಕಷ್ಟ ಅನಿಸ್ತಿದೆ. ಕನುಷಿ ಇಲ್ಲ
ಇಷ್ಟೊಂದು ಕಂಟೆಂಟ್ಸ್ ಎಲ್ಲ ಅವ್ರು ಹಾಕೋಕೆ ಇಲ್ಲ ಬಿಡು.
ಅಷ್ಟೊಂದೆಲ್ಲ ಹಾಕಲ್ಲ ಅಂತನಾ?
ಕಂಟೆಂಟ್ಸ್ ಒಳಗಡೆ ಇಲ್ಲ,
ತಿನ್ನು ಆಯಿತು.
ಹಂಗೆ ಸ್ಯಾಂಡ್ವಿಚ್ ಇದ್ದಂಗೆ ಇರ್ತದೆ.
ಬನ್ನು ಮೇಲ್ಗಡೆ ದೊಡ್ಡದೈತಿತ್ತು ಸ್ವಲ್ಪ.
Okay, so
ಕನುಷಿ ಬಂದೇನೋ, ಡೋರ್ ಓಪನ್ ಮಾಡಿಬಿಡು ಫಸ್ಟ್. ಇನ್ನು ನೀನೆಲ್ಲ ಬೈಟ್ ಮಾಡೋದು ಅವಳೇ ಮಾಡ್ತಾಳೆ.
yeah,
ಇಬ್ಬರು ಬಂದ್ಬಿಟ್ರು ಜೊತೆಗೆ. ಮುಗಿತೇನ್ರಿ ಡ್ಯೂಟಿ ನಿಮ್ದು?
ಏಕೆ
ಟೇಸ್ಟ್ ನೋಡೋಕ್ಕೆ
review.
ಮುಗೀತು.
ಕೈ ತೊಳ್ಕೊಳ್ಳಿ.
Bum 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 bum.
ಸಾಕು ಸಾಕಾಯ್ತು, ತಿನ್ನು ಇವಾಗ.
So fat.
ಬರ್ರಿ.
ಕಚ್ಚಕ್ಕಾಯ್ತಲ್ವಲ್ಲ?
ನಾವೇ ಒಂದು ಓನ್ ಬರ್ಗರ್ ಶಾಪ್ ಇಟ್ಕೊಬಿಡ್ಬೇಕು.
ದೇಸಿ ಬರ್ಗರ್ ನಮ್ದೆಲ್ಲ. ಪ್ಯಾಟಿನೂ ಬಂತಾ ಕಚ್ತಾ ಪ್ಯಾಟಿನೂ?
ಹೆಂಗ್
ಮನೆಯಲ್ಲೇ ಮೇಯೋನೀಸ್ ಮಾಡಿ ಮನೆಯಲ್ಲೇ ಈ ರೀತಿ ಟ್ರೈ ಮಾಡಿದ್ರೆ ಟೇಸ್ಟ್ ಮಾತ್ರ.
ಪ್ಯಾಟಿನ ಹಾಕಿದ್ಯಾ?
ಹ್ಞೂ
ಸಾಲ್ಟ್.
ಅಯ್ಯೋ, ಇವಳಂತೂ ಬರ್ಗರ್ ಮಾಡ್ತಾ ಇಲ್ಲ, ಅದನ್ನು ವಿಚಿತ್ರವಾಗಿ ಮಾಡ್ತಾವಳೆ.
ಲಾಸ್ಟ್ ಟೈಮ್ ಏನು ಮಾಡ್ತಾರೆ, ಎಲ್ಲ ತೆಗೆದ್ಬಿಟ್ಟು ನೆನ್ಸ್ಕೊಂಡು ಚಪಾತಿ ಆಯ್ತು ಅಂತಂದ್ರೆ.
ವಡಾಪಾವ್ ಆಗೋಗುತ್ತದು.
ಹ್ಞೂ, it's so creamy, it's so
ಆಮೇಲೆ ಬರ್ಗರ್ ನಿಲ್ಸೋದು.
ಹ್ಞೂ
like ಸಪ್ಪೆ ಸಪ್ಪೆ ಇಲ್ಲ ಅವ್ರ ಥರ, ಸ್ವಲ್ಪ ಫ್ಲೇವರ್ ಇದೆ.
ಹ್ಞೂ ಸಣ್ಣ ಕನ್ನಡದಲ್ಲೇ ಮಾತಾಡು ಪ್ಲೀಸ್. ನಾನು ಟಿಪಿಕಲ್ ಹೋಮ್ ಮೇಕರ್ ಕನ್ನಡತಿ, ನಾನು ಇಂಗ್ಲೀಷ್ ತಿಳಿಯಲ್ಲ.
But I am typical home maker English.
Home ಮೇಕರ ನೀನು?
ಇಲ್ಲ.
ತಿಲ್ಲ.
ತಿನ್ನು, ಬನ್ನಿ ನೀವು ಟೇಸ್ಟ್ ನೋಡಿ.
ಬಂದೆ ಬಂದೆ, ನೀರು ಕುಡಿತೀನಿ ಅಷ್ಟೆ.
ರಿಟೆ
ಎಲ್ಲ ಒಬ್ಬರು ಕೊಟ್ಟಿದ್ಯಲ್ಲ ಬಿಡು, ಹೇಳ್ತಾಳೆ.
ಅವಳಿಗೆ ನಿಂತದೇ ಅಲ್ವಾ ಬೇಕಾಗಿರೋದು.
ಅವಳಿಗೆ ಅನ್ನ ಗಿನ್ನ ಅಂದ್ರೆ ಆಗಲ್ಲ.
ಅನ್ನ ಗಿನ್ನ ಅಂದ್ರೆ ಒಳಗೋಗಲ್ಲ ನಮ್ಮ ಕನುಷಿಗೆ, ಇಂಥದ್ದಾದರೆ ಚೆನ್ನಾಗಿ ಒಳಗೋಗುತ್ತಲ್ವವ.
ಅವ್ ನೀರು ಚೆಲ್ಲಿಲ್ವಾ? ಕೊಡು ಕೊಡು ಕೊಡು.
ನೋಡಿ ನೀವು ಇಲ್ಲೇ ಸಾ ಕನುಷಿ ಹತ್ರನೇ ಇಸ್ಕೊಳ್ಳಿ.
ಏಕೆ ಸ್ನಾನದಾದ್ರೇನು?
ಏನಿಲ್ಲ.
ಅಯ್ಯ ಮೆಲ್ಗೆ ಮೆಲ್ಗೆ. ಸಂತು ಬರ್ಗರ್ ಎಲ್ಲ ಹೊರಗಡೆ ಜಾಸ್ತಿ ತಿಂತಾರೆ. ಇವತ್ತು ಟೇಸ್ಟ್ ಹೇಳ್ಬೇಕು. ಪಿಜ್ಜಾ ತಿನ್ನಿ ಅಂದರೆ ನನಗೇನು ಅಷ್ಟು ಇಷ್ಟ ಇಲ್ಲ ಅಂತಾರೆ. ಓ ಮೆಲ್ಲಗೆ ಸಮಾಧಾನ ಕಣ್ರಿ. ಇಲ್ಲ ಒಬ್ಳು ಇವಳು ಅದನ್ನ ಅಪ್ಪಚ್ಚಿ ಮಾಡ್ತಾವಳೆ. ಏ ಈ ರೋಡ್ ರೋಲರ್ ಕೆಳಗೆ ತಗೊಂಡೋಗಿ ಇಟ್ಬಿಡು ಅದನ್ನ. ಕನು ಮೆಲ್ಲಗೆ ತಿನ್ನಿ.
ಯಪ್ಪ ದೇವಲೇ, ಎಲ್ಲೂ ಯಾರು ಎತ್ಕೊಳ್ತಲ್ಲ.
ಮೇ ಬಿ ಮೆಯೋನೀಸ್ ಜಾಸ್ತಿ ಆಗಲ್ವ?
ಹಾ
ಚೆನ್ನಾಗಿದೆ.
ಚೆನ್ನಾಗೈತಾ?
ಹ್ಞೂ,
ಹೊರಗಡೆ ತಿಂತೀರಲ್ಲ ಬರ್ಗರ್ ಆ ಥರ ಆಯ್ತಾ?
ಅದಕ್ಕಿಂತ
ಸೇಮ್ ಆಯ್ತಪ್ಪ,
ಸೇಮೆ ಆಯ್ತಾ?
ಅದಕ್ಕಿಂತ
ಆದರೆ ಮಸಾಲೆ ಜಾಸ್ತಿ ಅನಿಸ್ತಾ ಇಲ್ವಾ?
ಕರೆಕ್ಟಾಗಿದೆ.
ಕರೆಕ್ಟಾಗೈತಂತೆ. ಟೇಸ್ಟ್ ಸಖತ್ತಾಗಿರುತ್ತೆ, ಟ್ರೈ ಮಾಡಿ ನೋಡಿ ನೀವು ಕೂಡ. ಬರ್ಗರ್ ಮಾತ್ರ ಟೇಸ್ಟ್ ಸಖತ್ತಾಗೈತೆ, ಟ್ರೈ ಮಾಡಿ. ಇದು ಶಾಲೋ ಫ್ರೈ ಮಾಡಿದ್ರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ, ಯಾಕೆಂದರೆ ನಾವೆಲ್ಲ ತರಕಾರಿನೂ ಕೂಡ ಕುಕ್ ಮಾಡೇ ಹಾಕಿರೋದ್ರಿಂದ ಬೆಟರ್ ಆಪ್ಷನು. ಆಯಿಲೆಲ್ಲ ಹಾಕಿದ್ರೆ ಸ್ವಲ್ಪ ಜಾಸ್ತಿನೇ ಆಯಿಲ್ನ ತೊಗೊಳುತ್ತೆ ಈ ಥರ ಮಾಡಿದಾಗ. ಸೊ ಹಾಗಾಗಿ ಈಗ ಬೇಕಿದ್ರು ಮಾಡ್ಕೊಳ್ಳಿ, ಬೇಡ ಅಂದರೆ ನೀವು ಹಾಗೆ ಆಯಿಲಲ್ಲಿ ಬೇಕಿದ್ದರೂ ಕುಕ್ ಮಾಡ್ಕೊಳ್ಬೋದು. ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ತುಂಬ ದಿನ ಆದಮೇಲೆ ವ್ಲಾಗ್ ಮಾಡಿದೆ. ಇನ್ನು ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ
Thank you so much. Try ಮಾಡಿ, ಓಕೆ.
ಹಾಂ ಟ್ರೈ ಮಾಡಿ. ಓಕೆ, ಬಾಯ್.